ಮೋಟರ್ಗಳನ್ನು ಅಳವಡಿಸಿಕೊಳ್ಳಲಿಕ್ಕೆ ನೀರಾವರಿ ಮಾಡಲಿಕ್ಕೆ ಏನು ಇಪ್ಪತ್ತು ಸಾವಿರ ರೂಪಾಯಿಗೆ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಕೊಡ್ತಿದ್ರು ಕೊಡ್ತಿದ್ರು ಅದು ಪುನಃ ಜಾರಿಯಾಗಬೇಕು ಅಂತಕ್ಕಂಥ ಆಗ್ರಹದಲ್ಲೇ ನಮ್ಗೆಲ್ಲರೂ ಕೂಡ ವಿನಂತಿ ಮಾಡ್ತೇವೆ ಈ ಸರ್ಕಾರ ರೈತರನ್ನ ಮರದಿರ್ತಕ್ಕಂಥ ಸರ್ಕಾರ ಇಡೀ ಸರ್ಕಾರದಲ್ಲಿರ್ತಕ್ಕಂಥ ಒಂಬತ್ತು ಜನ ರೈತ ಪರ ಮಂತ್ರಿಗಳು ಒಬ್ಬರು ಕೂಡ ಎರಡೂವರೆ ವರ್ಷದಲ್ಲಿ ಇಡೀ ರಾಜ್ಯ ಪ್ರವಾಸವನ್ನು ಮಾಡಿಲ್ಲ ಪ್ರವಾಹ ಬಂದ ಸಂದರ್ಭ ಆಗಿರ್ಬೋದು ರೈತರ ಸಂಕಷ್ಟ ನಿರ್ಬೋದಾಗಿರ್ಬೋದು ಕೃಷಿ ಮಂತ್ರಿ ತೋಟಗಾರಿಕೆ ಮಂತ್ರಿ ಯಾರೇ ಆಗಿ ಯಾರೂ ಕೂಡ ಪ್ರವಾಸ ಮಾಡಿಲ್ಲ ಆ ಮಂತ್ರಿ ಎತ್ತಿರಿಸಿ ಅವರ ಯಾವ್ಯಾವ ಮಂತ್ರಿ ರಾಜ್ಯದಲ್ಲಿ ಪ್ರವಾಸ ಮಾಡಿಲ್ಲ ಅವನ ಟಿಎಡಿ ಸಮೇತ ವಾಪಸ್ ಸರ್ಕಾರಕ್ಕೆ ತರೋದಕ್ಕೆ ತಾವೆಲ್ಲರೂ ಕೂಡ ಆಗ್ರಹ ಮಾಡಬೇಕು ಅಂತ ಹೇಳಿ ರೈತ ಮೋರ್ಚಾದ ಅಧ್ಯಕ್ಷನಾಗಿ ರೈತರ ಪರವಾಗಿ ವಿನಂತಿ ಮಾಡಿಕೊಂಡು ನಾನು ಮಾತು ಮುಗಿಸ್ತೇನೆ ನಮಸ್ಕಾರ ಭಾರತ್ ಮೋಟಿ ತನ್ನ ಹುಟ್ಟುಹಬ್ಬವನ್ನು ಲೆಕ್ಕಿಸದೆ ರೈತರು ಸಂಕಷ್ಟದಲ್ಲಿದ್ದಾಗ ಅಹೋರಾತ್ರಿ ರೈತರ ಜೊತೆಗೆ ಮಲಗಿ ಈ ಸರ್ಕಾರವನ್ನು ಎಚ್ಚರಿಸಿದ ಪಾದಯಾತ್ರೆ ಮಾಡುವುದರ ಮೂಲಕ ಮುಡ ಹಗರಣದ ಸೈಟ್ಗಳನ್ನು ವಾಪಸ್ ಪಡಿಸಿದ ಈ ಭಾಗದ ರೈತರ ಧ್ವನಿಯಾಗಿರುವಂತಹ ಬಿಜೆಪಿಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಬಿವೈ ವಿಜಯೇಂದ್ರ ಅವರು ಸುವರ್ಣ ಸೌಧಕ್ಕೆ ಮುತ್ತಿಗೆಯನ್ನ ಸಾವಿರಾರು ರೈತರ ಜೊತೆಗೆ ಹಾಕಲಿಕ್ಕೆ ಇವತ್ತು ತೀರ್ಮಾನವನ್ನ ಮಾಡಿದ್ದಾರೆ ತಾವೆಲ್ಲರ ಜೊತೆ ಅವರ ಜೊತೆಗೆ ಹೆಜ್ಜೆಯನ್ನ ಹಾಕಬೇಕು ಅನ್ನುವಂತಹ ವಿನಂತಿಯನ್ನ ಮಾಡ್ತಾ ರೈತ ನಾಯಕ ದುಡ್ಡು ಹಾರಾಟಲಾರ ಈ ರಾಜ್ಯ ಕಂಡಂತಹ ಹೀಮಂತರಾಯ ಸನ್ಮಾನ್ಯ ಯಡಿಯೂರಪ್ಪನವರ ಮಾರ್ಗದಲ್ಲಿ ಮುಂದೆ ಸಾಕ್ತಾ ಇರುವಂತಹ ಸನ್ಮಾನ್ಯ ಡಿ ವೈ ವಿಜಯೇಂದ್ರವರು ನಿಮ್ಮನ್ನು ಉದ್ದೇಶಿಸಿ ಮಾತನಾಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದಾರೆ बोलो भारत माता की बीजेपी रयतपर होराटके जय होगले बीजेपी रयतपर होराटके जय होगले आत्मिया रयत बांधवरे ರಾಜ್ಯದಲ್ಲಿರುವಂತಹ ಈ ಭ್ರಷ್ಟ ರೈತರ ವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಈ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯಲ್ಲಿ ಈಗ ತಾನೇ ತಮ್ಮೆಲ್ಲರನ್ನೂ ಕೂಡ ಉದ್ದೇಶಿಸಿ ಮಾತನಾಡಿರುವಂತಹ ವಿರೋಧ ಪಕ್ಷದ ನಾಯಕರಾಗಿರುವಂತಹ ಆರ್ ಅಶೋಕ್ ಅವರೇ ಚನ್ವಾಜಿ ಸ್ವಾಮಿ ಅವರೇ ರಾಜ್ಯ ರೈತ ಮೋರ್ಚಾದ ಪಕ್ಷವು ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ಮಾಜಿ ಶಾಸಕರು ಆತ್ಮೀಯರಾಗಿರ್ತಕ್ಕಂತಹ ನಡಲೆ ಅವರೇ ಪಕ್ಷದ ಹಿರಿಯ ಮುಖಂಡರು ವಿಧಾನಪರಿಷತ್ ಸದಸ್ಯರಾಗಿರುವಂತಹ ಸಿಟಿ ರವಣ್ಣ ಅವರೇ ಬೆಂಟಿ ಬಸವರಾಜರವರೇ ಈ ಹೋರಾಟದ ನೇತೃತ್ವವನ್ನು ವಹಿಸಿರುವಂತಹ ಅಮಿತ್ ಪಾಟೀಲ್ರವರೇ ಭಾಷಣ ಜಾರಕಿಹೊಳಿ ಅವರೇ ಹೋರಾಟಕ್ಕೆ ಒಂದು ಶಕ್ತಿಯನ್ನು ತುಂಬಿರುವಂತಹ ಬಲವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಬೆಳಗಾವಿ ಚಿಕ್ಕೋಡಿ ಜಿಲ್ಲೆಯ ಎಲ್ಲ ಶಾಸಕರೇ ವಿಧಾನಸಭೆ ಸದಸ್ಯರೇ ದೊಡ್ಡ ಅವರು ಕೂಡ ವೇದಿಕೆ ಮೇಲಿದ್ದಾರೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪಕ್ಷದ ಎಲ್ಲ ಹಿರಿಯ ಶಾಸಕ ಮಿತ್ರರೇ ವಿಧಾನ ಪರಿಷತ್ ಸದಸ್ಯರೇ ವೇದಿಕೆ ಮುಂಭಾಗದಲ್ಲಿ ಹಾಸನರಾಗಿರುವಂತಹ ಎಲ್ಲ ಕಾರ್ಯಕರ್ತ ಬಂಧುಗಳ ರೈತ ಬಾಂಧವರೇ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರು ಬಂಧುಗಳ ರೈತ ಮೋರ್ಚಾ ಭಾರತೀಯ ಜನತಾ ಪಾರ್ಟಿ ರೈತ ಮೋರ್ಚಾ ಕಳೆದ ಕೆಲವು ತಿಂಗಳುಗಳಿಂದ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹಾಗೂ ರಾಜ್ಯದ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ರೈತರೊಂದಿಗೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಬೃಹತ್ ಕುಸುಭಟನನ್ನು ಹಮ್ಮಿಕೊಂಡಿದ್ದೇವೆ ನಾವು ಕೂಡ ರಾಜ್ಯದ ಅಧ್ಯಕ್ಷನಾಗಿ ದಾವಣಗೆರೆ ಜಿಲ್ಲೆಗಳಲ್ಲಿ ರೇಣುಕಾಚಾರ್ಯ ಅವರ ನೇತೃತ್ವದಲ್ಲಿ ಜಿಲ್ಲಾ ಅಧ್ಯಕ್ಷ ನೇತೃತ್ವದಲ್ಲೂ ಕೂಡ ನಾವು ಹೋರಾಟಕ್ಕೆ ಚಾಲನೆ ನೀಡಿದ್ದೆ ನಾವು ತಮ್ಕೊಂಡಿರ್ತಕ್ಕಂತಹ ಒಂದು ಹೋರಾಟ ರಾಜ್ಯದಲ್ಲಿರುವಂತಹ ರೈತರ ಪರವಾಗಿ ಒಂದು ಹೋರಾಟವನ್ನು ಯಾತಕ್ಕೋಸ್ಕರ ಮಾಡ್ತಾ ಇದ್ದೇವೆ ಇವತ್ತು ಬೆಳಗಾವಿನಲ್ಲಿ ಸುವರ್ಣ ಸೌಧದಲ್ಲಿ ಚಳಿಗಾಲದ ಅಧಿವೇಶನ ನಡೆಯುತ್ತಿರುವ ಸಂದರ್ಭದಲ್ಲಿ ಯಾಕಕ್ಕೋಸ್ಕರ ಮತ್ತು ರೈತರ ನೇತೃತ್ವದಲ್ಲಿ ಸುವರ್ಣ ಸುವರ್ಣಸೌಧ ಮುತ್ತಿಗೆ ಹಾಕ್ತಾ ಇದ್ದೇವೆ ಅಂತ ಹೇಳಿದ್ರೆ ಅದಕ್ಕೆ ಹಲವು ಕಾರಣಗಳಿದ್ದಾವೆ ಮೊದಲನೇದು ಇತ್ತೀಚೆಗೆ ಒಂದು ಅತಿವೃಷ್ಟಿಯ ಪರಿಣಾಮವಾಗಿ ರೈತರು ಬೆಳೆದಂತ ಬೆಳೆ ಕೈಗೆ ಬಂದಂತ ಬೆಳೆ ಮತ್ತು ಬಾಳಿಗೆ ಪರಿಸ್ಥಿತಿ ನಿರ್ಮಾಣ ಆಯಿತು ಅಂತ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ಯಾವ ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡಬೇಕಾಗಿತ್ತು ಇವತ್ತು ಆ ಬೆಳೆ ಬೆಳೆ ನಷ್ಟ ಏನಾಗಿತ್ತು ಒಂದು ಸರಿಯಾದ ರೀತಿಯಲ್ಲಿ ಒಂದು ಬೆಳೆ ಪರಿಹಾರವನ್ನು ಕೊಡಬೇಕಾಗಿತ್ತು ಅದನ್ನು ರಾಜ್ಯ ಸರ್ಕಾರ ಮಾಡಲಿಲ್ಲ ಬಂದರೆ ಬೆಳೆ ಪರಿಹಾರವನ್ನ ಕೊಡ್ತಕ್ಕಂಥದ್ದು ದೂರನ ಮಾತು ಎಂಥ ಲಕ್ಷ ಕೆಟ್ಟ ಕಾಂಗ್ರೆಸ್ ಸರ್ಕಾರ ಅಂತ ರಾಜ್ಯದಲ್ಲಿದೆ ಅಂತ ಹೇಳಿದ್ರೆ ನಾವು ಕೂಡ ಬೆಳಿತು ಬೀದರ್ ಗುಲ್ಬರ್ಗ ರಾಯಚೂರು ಯಾದಗಿರಿ ಜಿಲ್ಲೆಗಳಿಗೆ ಪ್ರವಾಸವನ್ನು ಮಾಡಿದೆ ಚರವತಿ ನಾರಾಯಣಸ್ವಾಮಿ ಅವರು ಅಶೋಕ್ ಅವರು ಬೆಳಗಾವಿ ವಿಜಾಪುರ ಜಿಲ್ಲೆ ಪ್ರವಾಸ ಮಾಡಿದ್ರು ಆಶ್ಚರ್ಯ ಅಂತ ಹೇಳಿದ್ರೆ ಇಂಥ ಅತಿವೃಷ್ಟಿ ಸಂದರ್ಭದಲ್ಲಿ ರೈತರು ಸಂಕಷ್ಟದಲ್ಲಿದ್ದಾಗ ಒಂದು ಜವಾಬ್ದಾರಿತ ಸರ್ಕಾರ ಯಾವ ರೀತಿ ನಡ್ಕೋಬೇಕು ಅಂತ ಹೇಳಿದ್ರೆ ಅಲ್ಲಿರ್ತಕ್ಕಂಥ ಸಚಿವರು ಹೋಗಿ ರೈತರ ಸಮಸ್ಯೆನ ಅರ್ಥ ಮಾಡ್ಕೋಬೇಕಾಗಿತ್ತು ರೈತರು ಯಾವ ರೀತಿ ಬೆಳೆಯನ್ನ ಕಳಿಸ್ಕೊಂಡು ಅಂತ ಬೀದಿಗೆ ಬಂದು ನಿಂತಿದ್ದಾರೆ ಮನೆಯನ್ನ ಕಳಿಸ್ಕೊಂಡು ಬೀದಿಗೆ ಬಂದು ನಿಂತಿದ್ದಾರೆ ಆ ರೈತರ ಸಮಸ್ಯೆಯನ್ನ ಕೇಳುವಂತ ವ್ಯವಧಾನನು ಕೂಡ ಈ ದರಿದ್ರ ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಇಲ್ಲದೆ ಇರ್ತಕ್ಕಂಥದ್ದು ನಾಡಿನ ದುರ್ದೈವ ಈ ನಾಡಿನ ದುರ್ದೈವ ಪತ್ರಿಕಾ ಮಾತನ್ನು ಸ್ನೇಹಿತರಿದ್ದಾರೆ ಹಿಂದೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಬಿಎಸ್ ಯಡಿಯೂರಪ್ಪ ಅವರು ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇನ್ನೂ ಕೂಡ ಮಂತ್ರಿಮಂಡಲದಲ್ಲಿ ವಿಸ್ತರಣೆ ಆಗಿರಲಿಲ್ಲ ಏಕಾಂಗಿಯಾಗಿದ್ರು ಏಕಾಂಗಿಯಾಗಿದ್ರು ಭೀಕರ ಅತಿವೃಷ್ಟಿ ಭೀಕರ ಮಳೆಯಿಂದಾಗಿ ರೈತರ ಬೆಳೆ ನಾಶ ಆಗಿತ್ತು ಬಡವರು ಮನೆ ಕಳೆದುಕೊಂಡಿದ್ರು ಯಡಿಯೂರಪ್ಪನವರು ಇವತ್ತಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನಾರಾಯಣ ಕಪ್ಪಡ ನಾಟಕ ಮಾಡ್ತಾ ಇದ್ದಾರಲ್ಲ ಕೇಂದ್ರ ಸರ್ಕಾರ ಅನ್ಯಾಯ ಮಾಡ್ತಾ ಇದೆ ಕೇಂದ್ರ ಸರ್ಕಾರ ಪರಿಹಾರ ಕೊಡ್ತಾ ಇಲ್ಲ ಬಂಧುಗಳೇ ಕೂಡ ಕಪಡ ನಾಟಕ ಮಾಡಲಿಲ್ಲ ಅದರ ಬದಲಾಗಿ ಮುಖ್ಯಮಂತ್ರಿಯಾಗಿ ಸಚಿವ ಸಂಪುಟ ವಿಸ್ತರಣೆ ಆಗವಾದರೂ ಸಹ ಇದೇ ಬೆಳಗಾವಿ ಜಿಲ್ಲೆ ರಾಯಚೂರು ವಿಜಯಪುರ ಕೊಪ್ಪಳ ಎಲ್ಲಾ ಜಿಲ್ಲೆಗಳಿಗೆ ಬಂದು ಆ ರೈತರ ಸಂಕಷ್ಟಕ್ಕೆ ಸ್ಪಂದನೆ ಮಾಡುವಂತ ಕೆಲಸ ಮಾಡಿದ್ರು ಯಾವ ನಮ್ಮ ರೈತ ಬಡವರ ಮನೆಯನ್ನ ಕರೆದುಕೊಂಡಿದ್ರು ಕೇಂದ್ರದ ಒಂದೇ ಪ್ರಕಾರ ಒಂದು ಲಕ್ಷ ಪರಿಹಾರ ಇದ್ರೆ ಯಡಿಯೂರಪ್ಪನವರು ನಲ್ಲಿ ತೀರ್ಮಾನ ತೆಗೆದುಕೊಂಡು ಒಂದು ತಿಂಗಳು ಎರಡು ತಿಂಗಳು ಮೂರು ತಿಂಗಳು ಕಾಗಲಿಲ್ಲ ಒಂದೇ ವಾರದಲ್ಲಿ ಮನೆ ಕಳಕೊಂಡಂತ ಬಡವರಿಗೆ ರೈತರಿಗೆ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡುವಂತ ಕೆಲಸ ಮಾಡಿದ್ರು ಪರಿಹಾರ ಕೊಡುವಂತ ಕೆಲಸ ಮಾಡಿದ್ರು ನಾನು ಮುಖ್ಯಮಂತ್ರಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ ಅದು ಯಾಕೋ ಏನೋ ಗೊತ್ತಿಲ್ಲ ಸಿದ್ದರಾಮಯ್ಯ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಎರಡು ವರ್ಷ ಎರಡೂವರೆ ವರ್ಷ ಆಗಿದೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆ ಎರಡೂ ನಾಲ್ಕು ಸಾವಿರ ರೂಪಾಯಿ ಕೊಟ್ಟರು ಅದಕ್ಕೂ ಬೆಂಕಿಯಾದಂತ ಕೆಲಸ ಮಾಡಿದ್ರು ಬೊಮ್ಮಾಯಿಯವರು ರೈತ ವಿದ್ಯಾನಿಧಿ ಕೊಟ್ಟರು ಅದಕ್ಕೂ ಕಲ್ಲಾಗ್ತಕ್ಕಂಥ ಕೆಲಸ ಮಾಡಿದ್ರು ಇವರ ಯೋಗ್ಯತೆಗೆ ಕಳೆದ ಎರಡೂವರೆ ವರ್ಷದಲ್ಲಿ ರೈತರ ಪರವಾಗಿರ್ತಕ್ಕಂಥ ಒಂದೇ ಒಂದು ಕಾರ್ಯಕ್ರಮವನ್ನು ಘೋಷಣೆ ಮಾಡೋದಕ್ಕೆ ಈ ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ ಕಾಂಗ್ರೆಸ್ ಸರ್ಕಾರಕ್ಕೆ ಸಾಧ್ಯ ಆಗಿಲ್ಲ ನುಡಿದಂತ ಸರ್ಕಾರ ಅನ್ನುವ ಮಾತನ್ನು ಸಿದ್ದರಾಮಯ್ಯ ಅವರು ಕೆ ಶಿವಕುಮಾರ್ ಹೇಳ್ತಾರೆ ನುಡಿದಂತ ನಡೆದ ಸರ್ಕಾರ ಅಂತ ಹೇಳ್ತಾರೆ